Hi friends, welcome back to my YouTube channel. ಎಲ್ಲರೂ ಹೆಂಗದೇರಿ? ನಾವಂತೂ ಆರಾಮದೇವ್ ನೋಡ್ರಿ. ನಾವೀಗ ಬಂದಿದ್ದೇವ್ರಿ ನಮ್ಮ ತವ್ರ ಮನೆ ರೀ. ನೋಡ್ರಿ, ಇಲ್ಲಿ ನಾಗಪ್ಪನ ಮಾಡಿ ಇಟ್ಟಿದಾರು, ಎಷ್ಟು ಚಂದ ಅದಾವು. ನಾಗರ ಪಂಚಮಿಗೆ ನಾಗಪ್ಪನ ಮಾಡಿ ಇಟ್ಟಿದಾರ್ರಿ.
ನಾನು ನಾಗಪ್ಪ ಮಾಡಿರಾತೇನ್ರಿ.
ಬಸ್ವಾನ್ ಮಾಡಿ ಇಟ್ಟಿದಾರ್ರಿ. ಸುಮ್ಮ ಆಟ ಆಡಕತ್ ಮಾಡಿದಾರ್ರಿ ಬಸ್ವಾನ್ಗಳ. ಹುಡುಗರ್ ಸಂಬಂಧ ಮಾಡಿದಾರ್ರಿ. ಇವ ನಾಗಪ್ಪಗ ಪಂಚಮಿ ಸಂಬಂಧ ಮಾಡಿಟ್ಟಿದಾರ್ರಿ ನಾಗಪ್ಪನ. ಗಿಣಿನೂ ಸಾಕಿ ಬ್ಯಾಡವ ನೋಡ್ರಿ ಇವ್ರ. ಅವ ಯಾಕಾಯ್ದುಂಡಪ್ಪವ? ಹೀರಿಕಾಯಿ ಅಲ್ಲೋ? ಹಾ, ತುಪ್ಪೇರಿಕಾಯಿ, ತುಪ್ಪೇರಿಕಾಯಿ ಹರಿಯಾಕತ್ತನ್ರಿ. ಅಲ್ಲಿ ಮ್ಯಾಲ ಎರಡು ಆಗಿದಾವು. ಅದು ಈಗ ನಾ ಬನಾತ್ಲೆ ನೋಡೇನಿ, ಇಲ್ದಿಕ್ಕೆ ಅವ್ರು ನೋಡೇ ಇಲ್ಲ. ಭಾಳ ದೊಡ್ಡ ಹೋಗಿದಾವ್ರಿ, ಮ್ಯಾಗ ಅದಾವ, ಪೂರಾ ಮ್ಯಾಲದಾವ ನೋಡು. ಇದೇ ರೀ ತುಪ್ಪೇರಿಕಾಯಿ ಬಳ್ಳಿ. ತುಪ್ಪೇರಿಕಾಯಿ ಪೂರಾ ಮ್ಯಾಲದಾವ, ಎರಡು ಕಾಯಿ ಅದಾವ. ಇಷ್ಟು ಗಿಡ ಹಚ್ಚಿದಾಳ್ರಿ ನಮ್ಮ. ಮ್ಯಾಲ ಅದಾವು. ಇದ ತುಪ್ಪೇರಿಕಾಯಿ ಬಳ್ಳಿ ರೀ. ಮತ್ತ ಇವ್ ಅರಿಶಿನ ಹಚ್ಚಿದಾಳು. ಇವೆಲ್ಲ ಅರಿಶಿನ ಇದಾವ. ಇದ ಅಂದ ಹಾಕು ಅನ್ನಪೂರ್ಣೇಶ್ವರಿ ಎಲಿ ರೀ. ಮಸಾಲೆ ರೈಸ್ ಒಳಗತ್ತು ಎಲ್ಲ ಹಾಕ್ತಾರ್ರಿ, ಮಸ್ತ್ ವಾಸ ಬರ್ತೈತಿ. ಅಲ್ಲೇ ಮ್ಯಾಲ ಆಗಿದಾವ ನೋಡು.
ಅವ ನೋಡವ ಎರಡು ಮ್ಯಾಲ.
ಎರಡು ದೊಡ್ಡ ಕಾಯಿ ಆಗಿದಾವ್ರಿ, ಇವ್ರ ಕಾನೇ ಇಲ್ಲ. ಈಗ ನಾ ಬರಂತ್ಲೆ ನೋಡಿ ಹೇಳಿದ್ದೀನಿ ರೀ ಅವ್ರಿಗೆ. ಇದ ಬಳ್ಳಿ ಅಲ್ಲಿಂದ ಹೋಗಿ ತುಪ್ಪೇರಿ ಗಿಡ. ಇಲ್ಲಿ ಬಾಳೆಹಣ್ಣಿನ ಗಿಡ ಹಚ್ಚಿದಾರ್ರಿ, ಆದ್ರೆ ಇನ್ನೂ ಏನು ಹಣ್ಣಿಗೆ ಬಂದಿಲ್ಲ. ಇನ್ನೂ ಫುಲ್ ಎಲ್ಲ ಹಳದಿ ಕಲರ್ ಆಗ್ಬೇಕ್ರಿ ಅವ. ಇವಂತೂ ಇನ್ನೂ ಸಣ್ಣ ಇದಾವ. ಬೇರೆ ಟೊಂಪಿ ಬಿಟ್ಟಿದಾವ್ರಿ. ಈಗ ಹೂವಿನ ಗಿಡ ಹೂ ರಗಡ್ ಆಗ್ತಾವ್ರಿ, ಕರೆ ಹಾಕೊಳಂಗೇನಿಲ್ಲ. ನಮ್ಮ ಅಂತೂ ಪೈಲ ಹಾಕೊಳ್ಳೋದಿಲ್ಲ. ನಮ್ಮ ಹೂವು ಅಂದ್ರೆ ಅಲರ್ಜಿ, ಹೂವನ ಹಾಕೋಂಗಿಲ್ಲ ಒಟ್ಟ.
ಬೀಜಕ್ಕೆ ಬಾಯ್ತು ಅದ ಒಣಗಲಿ.
ಅದ ಮುಂದೆ ಕಾಣ್ಬೇಕಲ್ಲ ನನಗಿದೆ.
ಆದ್ರ ಹಿಂದ್ ಮುಂದೆ ಅದಾವ ನೋಡ, ಅದನ್ನ ರೀ ಪ್ರತ್ಯೇಕ ಒಂದ್ ಮಾಡ್ಕೋ.
ಯಾರ? ನಂಗ್ ಬ್ಯಾಡವಾ.
ಮತ್ ಪಲ್ಯ ಅದಾಕೆ ಬಿಡು.
ಹಿಂಗ ಬರ್ತೈತ್ಲೆ, ಮತ್ ನೀನ ತಿಂತಿ ಅದನ್ನ. ಹರಿ ನೋಡ್ ಹೆಂಗ್ ಹತ್ತೈತ್ ಪಲ್ಯ.
ಬೀಜಕ್ ಬಂದೈತಿ ಅದ.
ಇರುವತ್ ಇದನ್ನ ಇಟ್ಟು ಬಿಡ್ಲಾ? ಬೀಜ ನೋಡಿಲ್ ಹಳದಿ ಆಗತೈತಿ. ಇದನ್ನೆಲ್ಲ ಬೀಜ ಇದನ್ನಾಗಿ ಹೋಕೈತಿ, ಇಟ್ಟು ಬಿಡ.
ಬಲ್ತೈತಿ ಅದು, ಬಲ್ತೈತಿ, ಏನಿಲ್ಲ ಇದು.
ಅದ ಇಟ್ಟು ಬಿಡ.
ಹಣ್ಣಾಗ್ಬೇಕದ.
ಎಷ್ಟ್ ದೊಡ್ಡದಾಗಿತ್ತು ನೋಡ್.
ಅಲ್ಲೇ ಹಣ್ಣ.
ಹಾ, ಎರಡು ಕಾಯಿ ಇದಾವ ಇಲ್ಲಿ.
ಸಾವಕಾಶ.
ಅಲ್ಲೇ ಕೊಯ್ಯಾದಮ್ಮ ಮತ್ತೆ.
ಬಳಿಕ್ ಓದಿ ಮತ್ ನೀ.
ಬತ್ತಲ್ಲ ಅದು.
ಸರಿ.
ಮತ್ತೊಂದ್ ಐತ್ಯಾ?
ಈ ಕಡೆ ಐತ್ ನೋಡಿ, ಈ ಕಡೆ ಸೈಡ್.
ಇಲ್ಲ, ಏನ ಎಡ್ದ ಅದ.
ಬೇಡ ಬೇಡ, ಇರ್ಲಿ ಅದು, ಇನ್ನೊಂದಿಟ್ಟು ದೊಡ್ಡದಾಗಲಿ.
ಅದು ಭಾಳ ಸಣ್ಣ ಐತದ ಅದಲ್ಲ.
ಇಟ್ಟು ಅದು ಬಲ್ತೈತಿ ಇದನ್ನು.
ಮೊನ್ನೆ ಇವತ್ತ ಬಂದೇನಕ್ಕ, ಆರಾಮಕ್ಕ? ಹಾ, ಆರಾಮ್ ದೇವಕ್ಕ ಅದ. ಇವ್ ನೋಡ್ರಿ, ಗಿಡ ಹತ್ತಾಕತ್ತ ನಮ್ ತಮ್ಮ.
ಜೋಕಾರ್ ಮಾಡ್ಯಾನ.
ಲವ.
ತೆಗಿನ ಚಾಕ ತೆಗಿ.
ಕೊಯ್ಲಿ ಅದನ್ನ.
ಏ, ಅಜ್ಜ ಕೊಯ್ತಿ ಇಡೋ ಬೀಜ ಹರಿ ಬೇಡ ಹರಿದ್ರಿ. ಬರ್ರಿ ಇಲ್ಲಿ.
ಇದು ಹೈರ್ಲಿಕ್ಕ ಕಾಣ್ತಿಲ್ಲ ಅದು.
ನಾಗಪ್ಪನ್ ಮಾಡೋರ್ದಾರ ಇಷ್ಟೆಲ್ಲ ಇನ್ನ ಮಣ್ಣೈತಿ. ಗಿನಿ ಇದಾವ್ರಿ ಒಳಗ.
ಬಾ.
ನಾ ನೋಡ್ರಿ ಯಾರ್.
ಇವ ನೋಡ್ರಿ ನಮ್ಮ ತಮ್ಮ, ಈ ಕೆಲಸದಿಂದ ಬಂದ, ಎಣ್ಣೆ ಹಚ್ವಾಕತ್ತಾನು ತಲಿಗೆ. ಮೋತಿಗೆ ಅಷ್ಟು ಹಚ್ಕೊಲಕ್ಕೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡತ್ತೇನೆ ರೀ. ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗುನಂತ್ರಿ. ಈಕಿ ಒಂದು ಹಗ್ಗನ ಕಟ್ಟಿಬಿಟ್ಟಿದಾಳ ಅದು ಬಸವನ್ಕ. ಹಗ್ಗ ಕಟ್ಟಿಟ್ಟಾಳ ಬಸವನಕ್.